ಮಾವ, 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 ಓ ಮಾವ, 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 ಮಾವ.
ಏನಾಯ್ತಪ್ಪ ಮಗ? ಏನಾಯ್ತಪ್ಪ ಮಗ? ಏನಾಯ್ತಪ್ಪ ಮಗ? ಏನಾಯ್ತಾ? ಏನಾಯ್ತಪ್ಪ ಮಗ?
ನೀ ಹೆಡ್ತಿ ಬಾಡಿ ಒಳೆತವು.
ಇಲ್ಲ, ಇಲ್ಲ. ಇಲ್ಲ, ಒಳಗಿಲ್ಲ.
ಒಳೆತವು ಮಾವ.
ಮನಸ್ಸಿಗೆ ಬಂತು ಬಿಟ್ಟು ಹೋಗೋಕೆ ಕಾರಣ ಹೇಳುವೆಯ?
ಊರ್ ಜನ ಅಲ್ಲಿ ಅವ್ರ.
ಮುಗಿಸಿಬಿಟ್ಟಲ್ಲ ನನ್ನ ಕತ್ತೆಯಾ.
ಪಾಪಿ ನಾನು, ನೀನು.
ಅಯ್ಯೋ ಬುಡ್ಡಿ ಬಿಟ್ಬಿಟ್ಟು ಹೊಂಟೋದಲ್ಲ. ನಾನೇನೋ ತಪ್ಪು ಮಾಡ್ದೆ ಅಮ್ಮಿ? ನಾನೇನಮ್ಮಿ ತಪ್ಪು ಮಾಡ್ದೆ ನಿನ್ಗೆ? ನಾನೇನು ನಿಂಗೆ ಶಿಕ್ಷೆ ಕೊಟ್ಟಿಲ್ವಲ್ಲಮ್ಮಿ? ಏನಕ್ಕಮ್ಮಿ ಈ ಥರ ಮೋಸ ಮಾಡ್ತಾ ಇದ್ದೀಯ ನನಗೆ? ಯಾಕಮ್ಮಿ ಈ ಕೆಲಸ ಮಾಡ್ದೆ? ನಿನ್ನಿಂದ ನಾನು ಇರೋಕ್ಕಾಗೋದಿಲ್ಲ ಕಡಿಮೆ.
ಅಯ್ಯೋ.
ನೀನಿಲ್ಲದೆ ಬದುಕೆಲ್ಲಿದೆ, ಎದೆ ಭಾರವಾಗಿದೆ.
ಅಯ್ಯೋ, ಎಂತ ಕೆಲಸ ಮಾಡ್ಕೊಬಿಟ್ಟಮ್ಮಿ, ಎಂತ ಕೆಲಸ ಮಾಡ್ತೀರಿ ಬಿಡಮ್ಮಿ. ನಮ್ಮ ಇದನ್ನೇ ಬಿಟ್ಬಿಟ್ಟು ಹೊಂಟೋದಂದ್ರಮ್ಮಿ.
ಸಮಾಧಾನ ಮಾಡ್ಕೊ ಮಾವ.
ಏನಮ್ಮ ಇದು ಸಮಾಧಾನ ಮಾಡ್ಕೋದು? ನಮ್ಮ ಬಿಟ್ಟು ಹೊಂಟೋಗ್ಬಿಟ್ಟಲ್ಲ ನಿಮ್ಮ ಅಕ್ಕ.
ಪುಟ್ಟ ಹುಡುಕ್ತಾನೆ, ಸುಮ್ಮನೆ ಮಾವ, ಸಮಾಧಾನ ಮಾಡ್ಕೊ ಮಾವ. ಸಿಕ್ತು, ಬಾಡಿ ಸಿಕ್ತು, ಬಾಡಿ ಸಿಕ್ತು, ಬಾಡಿ ಸಿಕ್ತು.
ಅಯ್ಯೋ ಬಡ್ಡಿ ಐತೆ, ಏನ್ ಮಾಡ್ಬೇಕಂತ ಮಾಡ್ದೆ ನನಗೆ? ಗಾಬರಿ ತಂದು ಮಾಡ್ಬಿಟ್ಟೆ. ಏನೇನೋ ಹೇಳಿ ನನಗೆ ಗಾಬರಿ ಮಾಡ್ಬಿಟ್ಟಲ್ಲ ಬಡ್ಡಿ ಐತೆ.
ನಾನೇನು ಎಡ್ತಿ ಬಿದ್ದಾಗ ಅಲ್ಲಿ ನೋಡಿ ಸಿಕ್ಕದೆ ಪುಟ್ಟಂಗೆ ಬಾಡಿ ಓದ್ಕೊಂಡು ನೋಡಿ. ಐ ಮಾರಮ್ಮನ್ ಡಿಸ್ಕ್.
ಅಯ್ಯೋ, ಮನೆ ಹಾಳು ಬಡ್ಡಿ ಐತೆ, ಏನ್ ಮಾಡ್ಬೇಕಂತ ಮಾಡ್ದೆ ಕೇಳಿಸಿಲ್ಲಮ್ಮ. ನಮ್ಮನ್ನ ಏನ್ ಮಾಡ್ಬೇಕಂತ ಮಾಡ್ತೀಯ ಬೋಳಿ ಮಗನ? ನಿಮ್ಮನ್ನ ಅದ ಬೇಡ ಬೋಳಿ ಮಕ್ಕಳಿಂದ.